ಜೇವರ್ಗಿ ಪಟ್ಟಣದಲ್ಲಿ ಭಾರತೀಯ ಜನತಾ ಪಕ್ಷದ ವತಿಯಿಂದ ಸಾವಿರಾರು ಕಾರ್ಯಕರ್ತರೊಂದಿಗೆ ಬೃಹತ್ ಶೋಭಾಯಾತ್ರೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಉಮೇಶ್ ಜಾದವ್ ಅವರಿಗೆ ಮತ ನೀಡುವಂತೆ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾದ ಬಿವೈ ವಿಜಯೇಂದ್ರ ಅವರು ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಿವರಾಜ್ ಪಾಟೀಲ್ ರದೇವಾಡಗಿ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರು ಮತ್ತು ಧರ್ಮಣ್ಣ ದೊಡ್ಡಮನಿ ಕರ್ನಾಟಕ ಸರ್ಕಾರದ ಕುರಿ ಮತ್ತು ಉಣ್ಣೆ ನಿಗಮದ ಮಾಜಿ ಅಧ್ಯಕ್ಷರು ಹಾಗೂ ದೊಡ್ಡಪ್ಪಗೌಡ ಎಸ್ ಪಾಟೀಲ್ ನರಬೋಳ ತಾಲೂಕಿನ ಮಾಜಿ ಶಾಸಕರು ಮತ್ತು ಶೋಭಾ ವಾಣಿ ಬಿಜೆಪಿ ಪಕ್ಷದ ಹಿರಿಯ ಮುಖಂಡರು ಹಾಗೂ ರೇವಣಸಿದ್ದಪ್ಪ ಸಂಕಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಮತ್ತು ಸಮಾಧಾನ ಪೂಜಾರಿ ಭಾಗ್ಯ ಡೆವಲಪರ್ಸನ ಖ್ಯಾತ ಉದ್ಯಮಗಳು ಮತ್ತು ಅಶೋಕ್ ಸಾಹು ಗೋಗಿ ಬಿಜೆಪಿ ಪಕ್ಷದ ಹಿರಿಯ ಮುಖಂಡರು ಹಾಗೂ ಮಲ್ಲಿನಾಥ್ ಗೌಡ ಪಾಟೀಲ್ ಯಲಗೋಡ ಮತ್ತು ಎಂಬಿ ಪಾಟೀಲ್ ಹರವಾಳ ಹಾಗೂ ದೇವೇಂದ್ರಪ್ಪ ಮುಕ್ಕೋಡ್ ಮಂಡಲ ಅಧ್ಯಕ್ಷರು ಜೇವರ್ಗಿ.
ಈ ಒಂದು ರೋಡ್ ಶೋ ರಥಯಾತ್ರೆ ಅಲ್ಲಿಗೆ ಹೋಗಿ ಮುಟ್ಸೋಣ ಬನ್ರಿ ಅಣ್ಣ. ಬನ್ನಿ ಬಿಜೆಪಿ ಎಲ್ಲ ನನ್ನ ಯುವಕ ಮಿತ್ರರು, ಹಿರಿಯರು, ಅಣ್ಣ ತಮ್ಮಂದಿರು ತಾವೆಲ್ಲ ಬರ್ಬೇಕಾಗಿ ತಮ್ಮಲ್ಲಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ. ವಿಜೇಂದ್ರ ಯಡಿಯೂರಪ್ಪ ಮುಂದಿನ ಕಾರ್ಯಕ್ರಮಕ್ಕೋಸ್ಕರ ಹೋಗಿದ್ದಾರೆ ಅವರು. ತಾವೆಲ್ಲ ಆಗಮಿಸಬೇಕು. ಇಷ್ಟೊಂದು.